ಯವ್ವ paaru, ಇದೇನೇ ಬಂತೆ ಯವ್ವ, ನನ್ನ ಮಗ ಒಟ್ಟ ಕಣ್ಣ ತೆಗಿವಲ್ದಲ್ಲ.
ತಂಪು ಏರೈತಿ, ಅದಕ್ಕೆ ಹಂಗತಿ ಆಗೈತಿ ಹುಡುಗ. ಎರಡು ದಿನ ಹೊಟ್ಟೆ ಕೂಳು ಇಲ್ಲ ಅಂತಲ್ಲ ಮತ್ತ.
ಹಡಿಬಿಟ್ಟಿ ಕೂಡ ಹಾಕಿರಕ್ಕಿಲ್ಲ, ಇದನ್ನ ಮನಿ ಬಿಟ್ಟು ಹೊರಗೆ ಹಾಕಿರ್ಬೇಕು. ಅಂದಲ್ಲಿನ ಹಿಂಗತಿ ಆಗೈತಿವ ನನ್ನ ಮಗ.
ಇದನ್ನ ಇಷ್ಟಕ್ಕ ಕೈ ಬಿಡಬೇಡ ಶಂಕರವ. ಹಿಂಗ ಬಿಟ್ಟೆ ಅಂದ್ರ ಆ ಹುಡುಗಗ ಮುಂದ ಕೂಳ ಹಾಕಂಗಿಲ್ಲ, ಬಾಳೆನ ಮಾಡಂಗಿಲ್ಲ ನಿನ್ ಸೊಸಿ.
ಮನಿನ ಬಿಟ್ಟು ಬಂದಿನವ, ಏನು ಮಾಡೋಕ್ಕಾಗತ್ತ? ಕಳ್ಳು ಲಜ್ಜಿಗೇಡಿ ಜಲ್ಮ. ಆ ಕಳ್ಳಿಗೆ ನಾಚಿಗಿಲ್ಲಂತ ತಾಯಿ ಕಳ್ಳಿಗೆ. ಮತ್ತ ನಾಚಿಗೆಟ್ಟು ಮಗನ ಸಂಕಟ ನೋಡ್ಲಾರ್ದ ಕರ್ಕೊಂಬಂದೀನಿ. ಆಕಿ ಮಕ ನೋಡಕ್ಕೆ ಎಲ್ಲಿ ಹೇಳ ಹೋಗಾಕೋಲೆವ, ಆಕಿಗೆ ಎಲ್ಲಿ ಹೇಳಾಕೋಲೆ? ಆರಾಮ ಆದ್ನಂದ್ರ ಬಡ ಬಡ ಅಲ್ಲಿ ಹೆಂಡತಿ ಹತ್ರ ಬಿಡ್ತೇನೆ ಇರುವಲ್ನಾಕ.
ನೀನ್ ಮಾಡೋದು ಇದ ತಪ್ಪು. ನೀ ತಂದಾಗ ನಿನ್ ಸೊಸೆ ಆಗ್ಯಾಳ ಹೌದಿಲ್ಲ? ನೀನ್ ಇದೀಯಾ ಈಗ ನೋಡ್ಕೊಂಡು ಹೋಗ್ತಿ. ಮುಂದ ನಿನಗೇನ್ ಕಿನ್ನಾರ ಆಗಿ ನೀ ಮುಂದಕ್ಕೆ ಹೋದೆ ಅಂದ್ರ ಆ ಮಗನ ಪರಿಸ್ಥಿತಿ ಏನ ಅದನ್ನ ಅರ್ಥ ಮಾಡ್ಕೊಂಡೇನ? ನೀ ಇದ್ದಾಗನ ಆಕಿಗೆ ಒಂದ್ ಸ್ವಲ್ಪ ಬಿಸ್ತಿ ಹಾಕ್ ಬಾ.
ನನ್ನ ಮಾತೇನು ಕೇಳ್ತಾಳ ಆಕಿ?
ಅವ್ರ ಅಮ್ಮಗಳಲ್ಲ, ಅವ್ರ ಅಮ್ಮನ ಮುಂದೆ ಕುಂದರ್ಸ್ಕೊಂಡು ಬೇಷ ಜಾಡ್ಸಕ್ಕಿಗೆ ಮೊಮ್ಮಗಳಿಗೆ ಚಂದನ್ ಬುದ್ಧಿ ಕಲ್ಸಂತೆ ಹೇಳಿ ನೀನು. ಹಿಂಗ ಸುಮ್ ಬಿಟ್ಟೆ ಅಂದ್ರ ಹುಡುಗನ ನಾಲಾಕ ಮಾಡ್ತಾಳಾಕಿ.
ಹ್ಞೂ ಆಟ ಮಾಡ್ತೀನಿ ತಡಿವ. ಇವ ಮುಡ್ದಾರ ಏನಂತ ನೀನು ಹೆಂಡತಿಗೇನು ಅನ್ನುವಂಗಿಲ್ಲಲ್ಲ ಇವಂಗ.
ಇವ ಏನಾರ ಮಿಸಿಗಿಂದಂದ್ರ ತಗದ ನಾ ಕಪಾಳ ಗೆಡ್ಡಿ ಬಿಗಿ. ಸ್ವಸ್ತ್ಯಾರು ಚಂದ ಬಾಳೆ ಮಾಡ್ಲಿಕ್ಕಂದ್ರ ಸುಮ್ಮನೆ ಇರಾಕಾಗತ್ತನ ಅತ್ತಿಗಳು ನೋಡ್ಕೊಂಡು. ನಾವು ತಿದ್ದಿ ಬುದ್ಧಿ ಹೇಳ್ಬೇಕು.
ಅದು ಮಾತ್ರ ಕರಿನವ. ಆದ್ರೆ ನಿನ್ನಂಗ ನಾನು ಸ್ವಸ್ತ್ಯಾರನ್ನ ಇಟ್ಕೊಲಿಲ್ಲ. ಅದಕ್ಕೆ ಇವತ್ತಿನ ದಿನ ಹಿಂಗತಿ ಆಗೈತೆ ನೋಡು. ಯಾರನ್ನ ಹೆಂಗೆ ಇಟ್ಕೋಬೇಕು ನನಗೆ ಅದು ಗೊತ್ತಾಗ್ಲಿಲ್ಲವ. ಬರೀ ರೊಕ್ಕದಿಂದ ಅಡ್ಡಾಡಿದ್ನ್ಯಾ, ಅದಕ್ಕೆ ಈ ಪರಿಸ್ಥಿತಿ ಬಂತು.
ಇಷ್ಟು ದಿನ ತಪ್ಪು ನಡೆದತಿ, ಆ ತಪ್ಪನ್ನ ಸರಿ ಮಾಡ್ಕೊಳಕ್ ಪ್ರಯತ್ನ ಮಾಡ. ಸರಿ ಮಾಡ್ ನೀನು ನಿನ್ ಮಗನ ಜೀವನಾನು ಸರಿ ಮಾಡ.
ಅಷ್ಟ ಮಾಡ್ತೀನವ.
ಯವ್ವಾ ಯವ್ವಾ.
ಆನಂದ ಬದುಕನ ಹೇಳ್ಬಡ್ತೀರಿಯಪ್ಪ. ಹೆಂಗದಿಯಪ್ಪ ಈಗ ಹೆಂಗೈತಿ?
ಹ್ಞೂ ಆರಾಮದೇನು ಬೇವ. ನಾನು ದವಾಖಾನಿಗೆ ಹೆಂಗೆ ಬಂದೆ?
ಅದನ್ನ ನಾ ಹೇಳ್ತೀನಿ ಕೇಳಪ್ಪ. ಮುಂಜಾನೆದ್ದು ಶಂಕರಕ್ಕ ವಾಕಿಂಗ್ ಹೋಗ್ಯಾಳ. ನಿಮ್ಮ ಮನೆ ಮುಂದೆ ಹಾಶ್ ಹೋಗೋ ಮುಂದೆ ನೋಡ್ಯಾಳ, ನಿನಗ ಜ್ವರ ಮಸ್ತ್ ಕೇರಿಬಿಟ್ಟಾವು, ಥಂಡಿ ಥಂಡಿ ಅಂತ ಅನ್ನಕತ್ತಿದ್ದಿ. ನಾನು ಅದ ಹೊತ್ತಿಗೆ ಬಂದ್ಯಪ್ಪ, ಇಬ್ರು ಕರ್ಕೊಂಡ್ಬಂದು ನಿನ್ನ ದವಾಖಾನೆಗೆ ಸೇರ್ಸಿದ್ವಿ. ಎರಡು ತಾಸಾತು, ಒಂದು ಸಲೈನ್ ಏರಿಸಿಂದ ಈಗ ಕಣ್ಣು ಬಿಟ್ಟು ನೋಡ್ತಮ್ಮ. ಯಾಕಪ್ಪ ಎರಡು ದಿನ ಹೊತ್ತಾತಂತ ಊಟನ ಮಾಡಿಲ್ಲ ಅಂತ ಯಾಕೆ, ಏನಾಗಿತ್ತು? ಯಾಕೆ ಗಂಡ ಐತಿ ಜಗಳ ಮಾಡ್ಕೊಂಡಿರೇನ?
ಅದು ದೊಡ್ಡವ.
ನಿಮ್ಮವ್ಗ ಜ್ವರ ಬಂದಾಗ ದವಾಖಾನೆ ತೋರಿಸ್ಲಿಲ್ಲ. ಆದ್ರ ನಿಮ್ಮವ್ವ ನೋಡು, ನೀ ಹಂಗತಿ ಬಿದ್ದಿದ್ದಕ್ಕೆ ನಿಮ್ಮವ್ವ ಅಳಾಕತ್ಲ, ನನ್ನ ಮಗಗೆ ಏನಾತಂತ ಹೇಳಿ. ಅದಕ್ಕೆ ಅನ್ನೋದಪ್ಪ ತಾಯಿ ಕಳ್ಳ ಅಂತ ಹೇಳಿ.
ಹೌದು ದೊಡ್ಡವ, ನಮ್ಮವ್ಗ ಭಾಳ ಅನ್ಯಾಯ ಮಾಡಿದ್ದೆ. ನಮ್ಮವ್ವ ನನ್ನ ಎಷ್ಟು ಚಂದ ಸಾಕಿದ್ಲು, ನನ್ನ ಎಷ್ಟು ನಂಬಿದ್ಲು ನಮ್ಮವ್ವ. ಆದ್ರೆ ನಮ್ಮವ್ವ ಭಾಳ ಮೋಸ ಮಾಡಿದ್ದೆ. ಅಂದಲ್ಲೇ ದೇವ್ರು ನನ್ನ ಸರಿಯಾದ ಶಿಕ್ಷೆನ ಕೊಟ್ಟ. ಯವ್ವ, ನನ್ಗೆ ಕ್ಷಮಿಸಂತ ಕೇಳಾಕನು ನಾಚಿಗೆ ಬರಾಕತ್ತೈತಿ. ಕ್ಷಮೆಗೆ ಅರ್ಹನಲ್ವೇ ಯವ್ವ ನಾನು.
ತಾಯಿ ಕಣ್ ಮುಂದಿದ್ದಾಗ ತಾಯಿ ಬೆಲೆ ಗೊತ್ತಾಗಂಗಿಲ್ಲ. ಆಕಿ ನಿಮ್ಮ ಅಣ್ಣನ ಹತ್ರ ಹೋಗಿಂದ ಈಗರ ನಿನ್ನ ತಾಯಿ ಬೆಲೆ ಗೊತ್ತಾತಿಲ್ಲ.
ಹೌದು ದೊಡ್ಡವ, ನಾ ಭಾಳ ದೊಡ್ಡ ತಪ್ಪು ಮಾಡಿದೆ. ಹೆಂಡ್ತಿನ ಭಾಳ ತಲೆ ಮ್ಯಾಗ ಇಟ್ಕೊಂಡು ಮೆರೆಸಿದೆ. ನಮ್ಮವ್ವ ಅಂತಿದ್ಲು, ಹೆಂಡ್ತಿನ ಎಲ್ಲಿ ಇಡ್ಬೇಕು ಅಲ್ಲೇ ಇಡ ಅಂತೇಳಿ. ಆದ್ರೆ ನಾ ಕೇಳಿಲ್ಲ. ನಾ ಮಾಡಿದ ತಪ್ಪಿಗೆ ಇವತ್ತಿನ ದಿನ ಶಿಕ್ಷೆ ಅನುಭವ್ಸಕತ್ತೀನಿ. ಆಕಿಗೆ ರೊಕ್ಕದ ಮದ ಭಾಳ ಐತಿ, ದುಡಿತೀನಿ ಅನ್ನೋ ಮದ ಐತಿ ಆಕಿಗೆ. ನನ್ನ ಕಾಲನ್ ಕಸ ಮಾಡ್ಯಾಳ ಆಕಿ. ನಾ ಎಷ್ಟ ಪ್ರೀತಿ ತೋರಿಸಿದ್ರು ಆಕಿ ನನ್ನ ಕಾಲನ್ ಕಸ ಮಾಡಿ ಒಗದ್ಬಿಟ್ಲು. ನಮ್ಮವ್ವ ಮಾಡಿದ ಅನ್ಯಾಯಕ್ಕೆ ಆ ದೇವ್ರು ಸರಿಯಾದ ಶಿಕ್ಷೆನ ಕೊಟ್ಟ.
ಆನಂದ, ಗಂಡ ಹೆಂಡತಿ ನಡುವ ನಾ ದೊಡ್ಡವರು ನಾ ಸಣ್ಣವರು ಅಂತೇಳಿ ಇರಬಾರ್ದು. ಈಗ ನಿನ್ನ ಹೆಂಡತಿಗೆ ರೊಕ್ಕದ ಅಮೂಲ್ಯ ಐತಿ, ಅದಕ್ಕೆ ಹಂಗತಿ ಎಬ್ಸ್ಯಾಳ. ನೀನು ನಿನ್ನ ಹೆಂಡತಿನ ಹದಬಸ್ನಾಗ ಇಟ್ಕೋಬೇಕು. ಹಾ, ನಿಮ್ಮ ತಂದೆ ತಾಯಿ ಬೆಲೆ ಏನಂತ ನಿನ್ಗೆ ಗೊತ್ತಿರ್ಲಿಲ್ಲ? ನಿಮ್ಮ ತಂದೆ ತಾಯಿನ ನೀ ಚಂದಾಗಿ ಇಟ್ಕೊಂಡಿದ್ದೆ ಅಂದ್ರೆ, ಆಕೆಗೆ ಒಮ್ಮೆ ತಿಳಿಸಿ ಹೇಳಿದ್ದೆ ಅಂದ್ರೆ ಆಕೆ ಯಾಕೆ ಹಿಂಗತಿ ಇರ್ತಿದ್ಲು? ಬರೋಣ ಸದ್ರಾ ಕೊಟ್ಟಿಯಪ್ಪ, ಅದಕ್ಕೆ ಆಕಿ ತಲೆ ಮ್ಯಾಗ ಮೆಣಸಿನ್ಕಾಯಿ ಹರಿಯಕತ್ತಾಳ. ಇನ್ನಾರ ಮುಂದೆ ಚಂದಾಗ ಬಾಳೆ ಮಾಡ್ಕೊಂಡು ಹೋಗು.
ಬ್ಯಾಡ ದೊಡ್ಡವ, ಆಕಿ ಸವಾಸನ ಬ್ಯಾಡ. ಆಕಿ ನಾನು ಒಲ್ಲೆ, ಆಕಿ ಕೂಡ ಬಾಳೆ ಮಾಡಂಗಿಲ್ಲ.
ಆಟಕ್ಕ ಈಟಕ್ಕ ಹೆಂಡತಿನ ಬಿಡ್ತೇನೆ ಅಂತ ಅನ್ನಕ್ಕೆ ಹೋಗ್ಬೇಡಪ್ಪ. ಆಕೆಗೆ ಸರ್ರೇ ಬುದ್ಧಿ ಕಲಸು ನಿನ್ನ ಹೆಂಡತಿಗೆ. ಗಂಡನ ಬೆಲೆ ಏನು ಅನ್ನೋದು ಆಕಿ ಗೊತ್ತಾಗ್ಬೇಕು, ಹಂಗತಿ ಮಾಡಿ ತೋರಿಸ್ತಮ್ಮ.
ಆನಂದ, ನಿಮ್ಮ ದೊಡ್ಡವ್ರು ಹೇಳೋದು ಬರೋಬ್ಬರಿ ಐತಿ, ಹಂಗ ಮಾಡ ಹುಡುಗ.
ಹೌದು, ನಾನು ತಪ್ಪು ಮಾಡಿದ್ನಿ. ಆಕಿ ಹೇಳಿದ್ದಕ್ಕೆ ಆಕಿ ತಾಳಕ್ಕೆ ತಕ್ಕಂತೆ ಕುಣದ್ನೆಲ್ಲ, ನಂದ ದೊಡ್ಡ ತಪ್ಪಾತ. ನೀ ಹೇಳ್ದಂಗೆ ಮಾಡ್ತೀನಿ ದೊಡ್ಡವ.
ಶಂಕರಕ್ಕ, ನೀನು ಆ ಮುದುಕಿನ ತೊಳಿ, ನೀನು ನಿನ್ನ ಹೆಂಡತಿನ ಹದಬಸ್ನಾಗ ಇಟ್ಕೋ.
ಖರೆ ಅಂದ್ರೆ ಆಟ ಮಾಡ್ತೀನಿ. ಅವ್ರಿಗೆ ಹೇಳೋರು ಕೇಳೋರು ಯಾರು ಇಲ್ಲಂಗಾಗೈತಿ, ತಮ್ದ ಚಲ್ಲಂಗ್ ಬಲ್ಲಂಗ್ ನಡ್ದೈತಿ Parakka, ನೀ ಹೇಳ್ದಂಗ ಮಾಡ್ತೀನಿ.
ನೀನು ಸೀದಾ ಮನೆಗೆ ಹೋಗು, ಮನೆಗೆ ಹೋಗಿ ನಿನ್ನ ಹೆಂಡತಿನ ಹದಬಸ್ನಾಗ ಇಟ್ಕೋ. ನೀನು ಶಂಕರವ ಆ ಮುದುಕಿ ಹೋಗಿ ನೀ ಬೇಷ ಜಾಡ್ಸು, ನಿನ್ನ ಸೊಸಿಗೂ ಜಾಡ್ಸು ನೀನು. ಆಕೆ ನಿನ್ನ ಸೊಸಿಗೆ ಹೇಳೋರು ಕೇಳೋರು ಇಲ್ಲ ಅಂತೇಳಿ ಎಬ್ಸಾಳಾಕಿ.
ಹೌದೌದು, ನಾನು ತಪ್ಪು ಮಾಡಿದ್ನ್ಯಾ. ನಿಮ್ಮ ಮಾವ ಅಂದ ಅಂತಿದ್ದ, ಮಕ್ಕಳಿಗೆ ತಿನಿಸು ಉಣಸು, ಆದ್ರ ಅತಿಯಾಗಿ ಸದರ ಕೊಡಬೇಡ ಅಂತಂತಿದ್ದ. ನಾನು ಸದರ ಕೊಟ್ಟಿದ್ದಕ್ಕೆ ಹಿಂಗತಿ ಆತ. ಮಗಗ ಬಿಸಿ ಇಟ್ಟಿದ್ನಿ ಅಂದ್ರೆ ಮಗ ಹದಬಸ್ನಾಗ ಇರ್ತಿದ್ನ, ಅವನು ಚಲ್ಲಂಗ್ ಬಲ್ಲಂಗ್ ಮಾಡಕ್ ಬಿಟ್ನೆ. ಮತ್ತು ಅವನು ಹೆಂಡತಿಗೂ ಚಲ್ಲಂಗ್ ಮಲ ಬಲ್ಲಂಗ್ ಮಾಡಕ್ ಬಿಟ್ಟ. ಈಗ ನಾನು ಅನುಭವಿಸಿದೆ, ಅವನು ಅನುಭವಿಸಿದ್ನೆ Parakka. ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ಬಾ ಬೇಕವ. ನಾನು ಕಾಗಿಗತಿ ಬಾ ಮಾಡಿದೆ.
ಹೊಳಮಳ ಅವ ಮಾತಾಡಿದ್ದ ಮಾತು ಮಾತಾಡ್ಕೊಂತ ಕುಂತ್ರ ಪ್ರಯೋಜನ ಇಲ್ಲ ಶಂಕರಕ್ಕ. ಮುಂದೇನಾಗ್ಬೇಕು ಅನ್ನೋದನ್ನ ಯೋಚನೆ ಮಾಡ್ರಿ.
ಓ ಬಾದೂರ್, ಇಲ್ಲಿ ಎದ್ದು ಬಿಟ್ಟಿಯಲ್ಲೋ. ಇವತ್ತು ನಿಮ್ಮವ್ವ ಇರ್ಲಿಕ್ಕಂದ್ರ ನಿನ್ನ ಪರಿಸ್ಥಿತಿ ಏನಾಕಿತ್ತೇನ? ನಿನ್ನ ಜೀವ ನಿಮ್ಮವ್ವನ ಉಳಿಸಿದ್ಲು. ಅಲ್ಲಿ ತಾಯಿನ ಚಂದ ನೋಡ್ಕೊಲಿಲ್ಲ, ಆಕಿಗೆ ಎರಡು ಗುಳ್ಗಿ ಕೊಡಲಿಲ್ಲ. ಹಾಂ ನೋಡು, ತಾಯಿ ಅನ್ನೋ ಆಕಿ ಕಡಿಕ್ ನಿನ್ನ ಆಕಿನ ಕಾಪಾಡಿದ್ಲು. ಹೌದ್ರಿ ಡಾಕ್ಟ್ರ.
ಈಗ ಹೆಂಗದನ್ರಿ ನನ್ನ ಮಗ?
ಅವಂಗೇನಾಗೈತಿ, ಆರಾಮದನ. ಸಲೈನ್ ಹಚ್ಚಿದ್ನಲ್ಲ, ಈಗ ಕರ್ಕೊಂಡು ಹೋಗ್ಬೋದು ಮನೆಗೆ. ಹೊಡ್ತುಂಬ ಊಟ ಮಾಡ. ಅಲ್ಲಿ ನೀ ಒಟ್ಟ ಕುಡಿತಿದ್ದಿಲ್ಲ, ಕುಡಿಯಾಕ ಕಲ್ತೀಯೇನ?
ಕುಡ್ತನ್ನೋದೈತಲ್ಲ ಮನುಷ್ಯನ ಹಾಳು ಮಾಡುತ್ತ, ಮನುಷ್ಯನ ವ್ಯಕ್ತಿತ್ವ ಹಾಳು ಮಾಡುತ್ತೋ. ಹಂಗೆಲ್ಲ ಮಾಡಬೇಡು. ನಿಂದು ಸಣ್ಣ ವಯಸ್ಸು, ಈಗ ಕುಡ್ತದ ಚಟಕ್ಕ ಬಲಿ ಆಗ್ಬೇಡ. ನೀವು ಹೇಳೋದು ಕರೆ ಐತ್ರಿ ಡಾಕ್ಟ್ರ, ನಾ ಎಂದೂ ಕುಡ್ದಾವಲ್ರಿ. ಆದ್ರೆ ಏನು ಮಾಡೋದ್ರಿ, ಟೆನ್ಷನಿಗೆ ಕುಡ್ದ್ಬಿಟ್ಟೆ. ಟೆನ್ಷನ್ ಯಾರಿಗೆ ಇರಂಗಿಲ್ಲ, ಟೆನ್ಷನ್ ಟೆನ್ಷನ್ ಅನ್ಕೊಂಡು ಜೀವನಾನ ಹಾಳು ಮಾಡ್ಕೊಂಡ್ಬಿಡ್ತಿರಲ್ಲ. ಇಲ್ಲ ರೀ, ಇನ್ನೊಮ್ಮೆ ಕುಡಿಯಂಗಿಲ್ಲ. ಆತು ತಗೋರಪ್ಪ, ಏನ ನಮ್ಮ ಹುಡುಗಂತೆ ನೀನು ಹೇಳಾಕತ್ತೀನಿ ನಾ. ಇವು ಗುಳಿಗೆ ಬರ್ಕೊಡ್ತೀನಿ, ಅವನ್ನ ಹೊತ್ತ ಹೊತ್ತಳೆ ಸರಿಯಾಗಿ ತಗೋ. ಆಮೇಲೆ ನೀ ಭಾಳ ವೀಕಾಗಿ ಟಾನಿಕ್ ಬಾಟ್ಲಿ ಬರ್ಕೊಡ್ತೀನಿ, ಚಂದಾಗ ಅದನ್ನು ತಗೋ. ಯಾಕ್ಲೇ ಹೊತ್ತಳೆ ಸರಿಗೆ ಊಟ ಮಾಡಂಗಿಲ್ಲನ? ಮೊದ್ಲೇಕೆಲ್ಲ ಏನು ತಿಂದು ತವಾನಿದ್ದಿ, ಭೀಮನ್ ಥರ ಅಡ್ಡಾಡ್ತಿದ್ದಲ್ಲಿ, ಈಗ ಅಳಗಾಡಕತ್ತಿ.
ಈಗ ಹೆಂಡತಿ ಕೈ ಅಂದ್ ಊಟ ಮಾಡ್ತಾನಲ್ರಿ, ಅದಕ್ಕೆ ಹಂಗದಿ ಅದನ್ರಿ. ಮೊದ್ಲೇಕ ತಾಯಿ ಕೈ ಅಂತ ತಿಂತಿದ್ನಲ್ರಿ, ಅದಕ್ಕೆ ಆವಾಗ ತವಾನಿದ್ದನ್ರಿ.
ಓ, ಹಿಂಗೈತನೇ ಇದು ಪರಿಸ್ಥಿತಿ. ನೋಡ್ಲೇ, ಆರೋಗ್ಯ ಚಂದಾಗಿ ಇಟ್ಕೋಬೇಕು, ಆರೋಗ್ಯವೇ ಭಾಗ್ಯ. ಆಯ್ತು ರೀ ಡಾಕ್ಟ್ರ.
ಏನ್ ಮಾಡಕತ್ತೀಯ? ಮೊಮ್ಮಗಳು ಹೊಂಟಿದ್ಲ ಬಾರೇವ, ಆಕಿಗೆ ನಾಷ್ಟ ಪಿಷ್ಟ ಮಾಡ್ಬೇಕಲ್ಲ, ಅದಕ್ಕೆ ಮಾಡಕತ್ತಿದ್ದೆ. ಏನ ಮುಂಜಾನೆ ಅಂತ ಬಂದಿಯಲ್ಲ? ಹ್ಞೂ, ಒಂದು ಸಮಾಚಾರ ಐತಿ ಅಲ್ಲ, ಆನೇನ ದವಾಖಾನಿಗೆ ಹೇರ್ಯಾರಂತ ಹೌದಾ? ಹಾಗವಾ, ಹಂಗೇನಿಲ್ಲ ಬಿಡು. ಹ್ಞೂ, ಶಂಕರವ ಪಾರವ ಕೂಡಿ ದವಾಖಾನಿಗೆ ಕರ್ಕೊಂಡು ಹೋಗ್ಯಾರಂತ, ನೀವೇನೋ ಮನೆ ಬಿಟ್ಟು ಹೊರಗೆ ಹಾಕಿದ್ರಂತಲ್ಲ. ಹ್ಞೂ, ಆಕೆ ಕರ್ಕೊಂಡು ಹೋಗ್ಯಾರ ನೋಡು, ಈ ದವಾಖಾನಿಗೆ ಹೇರ್ಯಾರ ನೋಡು, ಅವನ್ನ ಏನೋ ಸಲೈನ್ ಹಚ್ಚಾರಂತ ನೋಡು ಮಲ್ಲಯ್ಯ ಡಾಕ್ಟರ್ ಹತ್ರ. ಹಂಗೇನಿಲ್ಲ ಬಿಡುವ, ನಾವೇನು ಮನೆ ಬಿಟ್ಟು ಹೊರಗೆ ಹಾಕಿಲ್ಲ ಅಂದ್ರವ. ಅದಕ್ಕೆ ನಾ ಹೇಳಾಕಂತ ಬಂದೆ, ನಿಮಗೆ ಗೊತ್ತೈತೋ ಏನಿಲ್ಲೋ ಯಾರಿಗೆ ಗೊತ್ತಂತೆ. ಅಮ್ಮ ನಾಷ್ಟ ಮಾಡಿದೇನ, ನನಗೆ ಗೊತ್ತಾಗತ್ತ, ನಾ ಹೋಗ್ಬೇಕ. ಆನಂದಗೆ ಆರಾಮಿಲ್ಲ ಅಂತಲ್ಲ, ದವಾಖಾನಿಗೆ ಕರ್ಕೊಂಡು ಹೋಗ್ಯಾಳ ಅಂತ ನೋಡು ಅವರು. ಮುಂಚಿನ ವಾಕಿಂಗ್ ಏನೋ ಬಂದಿದ್ಲಂತ, ಆವಾಗ ಕರ್ಕೊಂಡು ಹೋಗ್ಯಾಳ ಅಂತ ನೋಡು. ಹೌದನ? ಈಗೇನು ಮಾಡ್ಬೇಕಂತ ನಾವು? ಅಯ್ಯೋ, ಎಷ್ಟು ಸೊಕ್ಕೈತೆ ನೋಡಿ ಈಕಿಗೆ, ಗಂಡಗ ಹಿಂಗತಿ ಅಂತ. ಏನು ಮಾಡ್ಬೇಕಂತೀಯಲ್ಲ? ಹಾಂ, ನಡಿ ಹೋಗಿ ನೋಡ್ಕೊಂಬರು ಅವನ್ನ. ನೀನು ಮನ್ಯಾಗ ಖಾಲಿನೇ ಇರ್ತಿ, ಹೋಗಿ ನೋಡ್ಕೊಂಬಾ ಅವನ್ನ. ನಾನು ಆಫೀಸ್ಗೆ ಹೋಗ್ಬೇಕು, ನಂಗೆ ಹೊತ್ತಾಗತ್ತ, ಬೇಗ ನಾಷ್ಟ ಹಾಕ್ಕೊಡ್ಬಾ. ಅವ ನೀನು ಕಟ್ಕೊಂಡಿರೋ ಗಂಡ ಅಯ್ಯವ್ವ ಹಿಂಗತಿ ಅಂದ್ರೆ ಹೆಂಗ? ಗಂಡನ್ಕಿನ ಆಫೀಸ ಮುಖ್ಯ ನಿನಗ? ಅವ್ನು ತಗೊಂಡು ಏನು ಮಾಡಲಿ ನಾನು? ನನ್ನ ಕೆಲಸ ಐತಿ ಬೇ, ಇವತ್ತು ಮೀಟಿಂಗ್ ಐತಿ ಬಾ, ನನಗೆ ಕರ್ಕೊಂಡು ನನ್ಗೆ ನಾಷ್ಟ ಹಾಕ್ಕೊಡ್ಬಾ. ಯವ್ವ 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 ಯವ್ವ, ಎಷ್ಟು ಸೊಕ್ಕೈತಿ ನೋಡಿ ಈಕಿಗೆ. ಹ್ಞೂ, ಇವತ್ತಿನ ದಿನ ರಜಾ ತಗೋರ, ನಿನ್ನ ಗಂಡಗ ಹಂಗತಿ ಆಗೈತೆ ಅಂತ. ಹ್ಞೂ, ಆ ದಂಡ ಪಿಂಡಗೋಸ್ಕರ ನಾನು ಯಾಕೆ ರಜಾ ತಗೋಲಿ? ನನಗೆ ಆಗಂಗಿಲ್ಲ ಬಾ, ಈಗ ನಂಗೆ ಕೆಲಸದ ಒಬ್ಬ ಬೇ, ಸುಮ್ಮನೆ ನಮ್ಮ ತಲೆ ತಿನ್ಬೇಡ ನೀನು. ಇದೇನ ಎಲ್ಲವ್ವ ನಿನ್ನ ಮೊಮ್ಮಗಳು ಹಿಂಗತಿ ಅನ್ನಕತ್ತಾಳ, ಯಾರಿಗೆ ಹೇಳುವಂಗಿಲ್ಲ ಯವ್ವ, ಹಂಗತಿ ಐತಿ. ಈ ಮಾತು ಯಾರ ಮುಂದೆ ಹೇಳಬೇಡ ಗಂಗವ್ವ. ಗಾಯಿ ಇಲ್ಲಿಗೆ ಐತಿ ನೋಡು. ಈಗ ನೋಡಿದ್ರ ಹಂಗ, ಅವ ನೋಡಿದ್ರ ಹಂಗ. ಇನ್ನು ಶಾಂಕ್ರಿ ಏನೋ ಅಂತಾಳೋ ಏನೋ, ನನಗೆ ಅದ ಡಬ್ ಡಬ್ ಹೆತ್ತಿ ಬಿಟ್ಟತಿ. ಶಾಂಕ್ರವ್ ಮಾತ್ರ ಬೆಂಕಿ ಟಬಕ ಆಗ್ಯಾಳ.
ಹ್ಮ್ ಆದ್ರೂ ನಿನ್ನ ಮೊಮ್ಮಗಳ ಪದ್ಧತಿ ಅಲ್ಲಿ ಬಿಡಿಯವ, ಗಂಡನ್ಕಿನ ಹೆಚ್ಚಿಂದ ಐತಾನೆ ಇದು ನೌಕರಿ ಪಾಕ್ರಿ. ನಾನು ಎಷ್ಟು ತಿಳಿಸಿ ಹೇಳ್ತೀನಿ, ನನ್ನ ಮಾತೊಟ್ಟ ಕೇಳವಲ್ದೇವ ನನ್ನ ಮೊಮ್ಮಗಳು. ಏನು ಮಾಡ್ಲಿ ನಾನು? ನಾ ಹಿಂಗತಿ ಅಂತೀನಂತೆ ತಪ್ಪು ತಿಳ್ಕೊಬೇಡವ ಎಲ್ಲವ. ಸುಮ್ಮನೆ ನಮ್ದು ನಿಮ್ದು ಗೆಳತನ ಐತೆ ಅಂತ ಹೇಳಾಕತ್ತೀನಿ ನೋಡು. ರೊಕ್ಕದ ಅಮಲ್ ಭಾಳ ಐತಿವ ನಿನ್ನ ಮೊಮ್ಮಗಳಿಗೆ. ಆ ಅಮಲ್ ಇಳಿಸು. ಹೆಣ್ಣಿಗೆ ನಯ ನಾಜುಕ್ ಇರ್ಬೇಕು, ಈಕಿ ಹತ್ರ ನಯನೂ ಇಲ್ಲ ನಾಜುಕ್ನೂ ಇಲ್ಲ. ಅಯ್ಯ ಗನ ಸೊಕ್ಕ ಭಾಳ ಐತಿ, ಇಟ್ಟತ್ತಿ ಸೊಕ್ಕಿರ್ಬಾರ್ದು ಹೆಣ್ಮಕ್ಳಿಗೆ. ಅಮ್ಮ ಬಾ, ನಂಗೆ ಹೊತ್ತಾಗತ್ತೆ ಬಾ ಬೇ. ಆಮೇಲೆ ಆಕಿಗೆ ಅಮ್ಮ ಆಕಿಗೆ ಅಂಕರು ಗಂಗಮ್ಮಗ ಮಾಡಕ್ ಕೆಲಸ ಇರಂಗಿಲ್ಲ. ಆಕಿ ಕೂಡ ಫಾಲ್ತು ಎದಕ್ ಮಾತಾಡ್ತಿ ಬಾ. ಆಕಿಗೆ ಬರೀ ಇಡೀ ಊರ್ದು ಸುದ್ದಿ ಉಡ್ಯಾಗಂತೆ ಆಕಿಗೆ ಇಂಥವು ಬೇಕು. ಆಕಿ ಕೂಡ ಮಾತಾಡ್ಕೊಂತ ನಿಂತೆ ಅಂದ್ರೆ ನನಗೆ ಇಲ್ಲಿ ಹೊತ್ತಾಗತ್ತ ಬಾ. ಏನು ಓದಿ ಏನು ಬಕ್ಬರ್ಲೆ ಬಿದ್ರರಿ ಏನೇ, ಎಷ್ಟು ಸೊಕ್ಕೈತಿ ನೋಡಿ ಈಕಿಗೆ.